ನಮಸ್ಕಾರ ಸ್ನೇಹಿತರೆ, ನೋಡಿ ಈ ರೇಷ್ಮೆ ಮತ್ತು ತೆಂಗಿರುವಂಥದ್ದು ಲ್ಯಾಂಡು ಸೇಲ್ಗೆ ಬಂದಿದೆ. ಇದು ಮಳವಳ್ಳಿ ತಾಲೂಕು ಪ್ರಾಪರ್ಟಿ, ಮಳವಳ್ಳಿ ತಾಲೂಕು ಹಲಗೂರು ಹೋಬಳಿಗೆ ಸೇರಿರುವಂಥ ಪ್ರಾಪರ್ಟಿ ಇದು. ಬೆಂಗಳೂರಿಂದ ಸುಮಾರು ಎಂಬತ್ತು ಕಿಲೋಮೀಟ್ರ್ ಆಗುತ್ತೆ ಜಾಗಕ್ಕೆ. ನೋಡಿ, ಇದು ರಸ್ತೆ, ಸರ್ಕಾರಿ ನಕಾಸ ರೋಡು, ಮೂವತ್ತ್ಮೂರು ಅಡಿ ರಸ್ತೆ. ಜೊತೆಗೆ ನೋಡಿ ಕಾರ್ನರ್ ಜಾಗ, ಸುಮಾರು ಒಂದು ಮೂವತ್ತು ಗುಂಟೆ ಲ್ಯಾಂಡ್ ಇದೆ. ಇದು ಜನರಲ್ ಲ್ಯಾಂಡು, ಲೀಗಲ್ ಪೇಪರ್ ಇದೆ. ಸ್ಕೆಚ್ ಮಾಡಿ ಟೋಟಲ್ ನಾಲ್ಕು ಎಕರೆ ಇದೆ. ನಾಲ್ಕು ಎಕರೆಯಲ್ಲಿ ಸ್ಕೆಚ್ ಮಾಡಿ ನಿಮಗೆ ಮೂವತ್ತು ಗುಂಟೆ ಬೇಕಾ, ಇಪ್ಪತ್ತು ಗುಂಟೆ ಬೇಕಾ, ಒಂದು ಎಕರೆ ಬೇಕಾ ಕೊಡುವಂಥದ್ದು. ರೆಡ್ ಸಾಯಿಲ್ ಇದೆ ಭೂಮಿ, ಅಲ್ಲಿ ರೇಷ್ಮೆ ಇದೆ ಮತ್ತು ತೆಂಗಿದೆ. ಅಕ್ಕಪಕ್ಕ ಎಲ್ಲ ವಿಲೇಜ್ ಅಟ್ಯಾಚ್ಡ್ ಪ್ರಾಪರ್ಟಿ ಇದು. ನಿಮಗೆ ನಿರಂತರ ಜ್ಯೋತಿ ವ್ಯವಸ್ಥೆ ಇದೆ, ವಿದ್ಯುತ್ ನಿರಂತರ ಜ್ಯೋತಿ ವ್ಯವಸ್ಥೆ ಇದೆ, ಇಪ್ಪತ್ನಾಲ್ಕು ಗಂಟೆ ವಿದ್ಯುತ್ ವ್ಯವಸ್ಥೆ ಇದೆ. ಬೋರ್ವೆಲ್ ಹಾಕ್ಕೊಂಡ್ರು ಕೂಡ ನಿಮಗೆ ಲೈನ್ ಇದೆ ನೋಡಿ, ಲೆವೆನ್ ಕೆ ವಿ ಇಲ್ಲೇ ಲ್ಯಾಂಡ್ ಮುಂಭಾಗನೇ. ನೋಡಿ, ಇದು ವಾಟರ್ ಬೆಲ್ಟ್ ಏರಿಯಾ. ಈ ಪಕ್ಕದಲ್ಲೇ ನೀರು ಬರುತ್ತೆ. ನದಿಯಿಂದ ಒಂದು ಇನ್ನೂರೈವತ್ತು ಮೀಟ್ರಲ್ಲಿದೆ. ಲೀಗಲ್ ಆಗಿದೆ, ಜನರಲ್ ಲ್ಯಾಂಡು. ಸಂಪರ್ಕಿಸಿ SOMESWARA REAL ESTATE. ನಮಸ್ಕಾರ.